ಉಡುಪಿ ಶ್ರೀಕೃಷ್ಣ ಮಠದಲ್ಲಿ ನಡೆಯುತ್ತಿರುವ ಪುತ್ತಿಗೆ ಮಠದ ಸುಗುಣೇಂದ್ರ ತೀರ್ಥರ ಪರ್ಯಾಯ ಮಹೋತ್ಸವ ಸಂಭ್ರಮದಿಂದ ಆಚರಿಸಲಾಗುತ್ತಿದೆ. ಉಡುಪಿಗೆ ಆಗಮಿಸಿದ ಸುಗುಣೇಂದ್ರ ತೀರ್ಥರನ್ನು ಕಿರಿಯ ಯತಿಗಳಾದ ಸುಶೀಂದ್ರ ತೀರ್ಥ ಹಾಗೂ ವಿವಿಧ ಕಲಾತಂಡಗಳು ಬರಮಾಡಿಕೊಂಡವು. ಈ ವೇಳೆ ಕೇಂದ್ರ ಕೃಷಿ ಖಾತೆ ಸಹಾಯಕ ಸಚಿವೆ ಶೋಭಾ ಕರಂದ್ಲಾಜೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ವೇಳೆ ನಗರದ ರಥ ಜಿಲ್ಲಾಧಿಕಾರಿ ವಿದ್ಯಾಕುಮಾರಿ ಉಭಯ ಶ್ರೀಗಳನ್ನು ಸನ್ಮಾನಿಸಿದರು.
ಇದ್ದೀವಿ. ನಗರಸಭೆಯ ಮತ್ತು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ, ಮಾನ್ಯ ಶಾಸಕರ ನೇತೃತ್ವದಲ್ಲಿ.
ಗಣ್ಯಮಾನ್ಯರಿಂದ ಸಾದರ.
ನಾನು ಕೃಷ್ಣನ ಪೂಜೆಯನ್ನು ಮಾಡದೇ ಇರುವುದು ಒಂದು
ನಂತರ ಶ್ರೀ ಸುಗುಣೇಂದ್ರ ತೀರ್ಥರು ಎಷ್ಟೇ ದೇಶ ಪ್ರವಾಸ ಕೈಗೊಂಡರೂ ಉಡುಪಿಗೆ ಆಗಮಿಸಿದಾಗ ಆಗುವ ಅನುಭವವೇ ವಿಶೇಷವಾಗಿದೆ. ವಿಶ್ವದಲ್ಲಿ ಇಂದು ಹೊಟ್ಟೆ ಹಸಿವಿಗಿಂತ ಮನಸ್ಸಿನ ಹಸಿವು ಹೆಚ್ಚಾಗಿದೆ. ಭಗವದ್ಗೀತೆಯಲ್ಲಿ ಇದಕ್ಕೆ ಪರಿಹಾರವಿದೆ. ನಮ್ಮ ಪರ್ಯಾಯ ಕಾಲಾವಧಿಯಲ್ಲಿ ರಾಮಮಂದಿರ ಉದ್ಘಾಟನೆ ಆಗುತ್ತಿರುವುದು ಸಂತೋಷದ ವಿಷಯವಾಗಿದೆ ಎಂದು ತಿಳಿಸಿದರು.
ಆ ಒಂದು ನನ್ನ ಧೋರಣೆಗೆ ಸರಿಯಾಗಿ ಇವತ್ತು ಹೈಕೋರ್ಟು ಏನು ನಮಗೆ ಕ್ಲಿಯರೆನ್ಸ್ ಕೊಟ್ಟಿದೆ, ನೀವು ಕೃಷ್ಣನ ಪೂಜೆಯನ್ನು ಮಾಡಿ ಅಂತ ಹೇಳಿ ಕ್ಲಿಯರೆನ್ಸ್ ಕೊಟ್ಟಿದೆ. ನನಗೆ ತುಂಬ ಆಶ್ಚರ್ಯ ಆದದ್ದು ಹೈಕೋರ್ಟ್ ಕ್ಲಿಯರೆನ್ಸ್ ಕೊಟ್ಟದ್ದಲ್ಲ, ಅದು ಕಳೆದ ಬಾರಿಯೂ ಕೂಡ ಇದೇ ರೀತಿ ಕೋರ್ಟ್ ನನಗೆ ಕ್ಲಿಯರೆನ್ಸ್ ಕೊಟ್ಟಿದೆ. ಈ ಸಲ ನನಗೆ ತುಂಬ ಆಶ್ಚರ್ಯವಾದಂತಹ ವಿಚಾರ ಏನು ಹೇಳಿದರೆ, ಕೃಷ್ಣನ ಇಚ್ಛೆಯ ಪ್ರಕಾರ ಆಗಲಿ ಅಂತ ನಾನು ಹೇಳಿದ್ದಕ್ಕೆ ಹೈಕೋರ್ಟ್ ಜಡ್ಜಿನ ಹೆಸರು ಕೃಷ್ಣ ಅಂತ ಹೇಳಿ ಹೇಳುವವರೇ ಈ ಜಡ್ಜನ್ನು ಕೊಟ್ಟಿದ್ದಾರೆ. ಕೃಷ್ಣ ದೀಕ್ಷಿತರು ಈ ಜಡ್ಜ್ಮೆಂಟನ್ನು ಕೊಟ್ಟಿದ್ದಾರೆ. ನನಗೆ ತುಂಬ ಆಶ್ಚರ್ಯವಾದಂತಹ ವಿಚಾರ, ಕೃಷ್ಣನ ಇಚ್ಛೆಯ ಪ್ರಕಾರ ಆಗಲಿ ಅಂತ ಹೇಳಿ ನನ್ನ ಒಂದು ಧೋರಣೆಗೆ ಕೃಷ್ಣ ದೀಕ್ಷಿತ ಮುಖಾಂತರನೇ ಈ ಒಂದು ಆದೇಶವನ್ನು ಶ್ರೀಕೃಷ್ಣ ಕೊಡಿಸಿದ್ದಾನೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ.